ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೀವು ಸಾಲಗಾರರಾಗಿರ್ಬೋದು, ಅಂದರೆ ಸಾಲ ಹೆಚ್ಚಾಗಿ ಮಾಡಿರ್ತೀರ. ನಿಮ್ಮ ಕಷ್ಟಕ್ಕೋ ನಷ್ಟಕ್ಕೋ ಜೀವನಕ್ಕೋ ಆಧಾರಕ್ಕೋ ಮತ್ತೊಂದು, ಅಥವಾ ನಿಮ್ಮನ್ನು ಮೋಸ ಮಾಡಿ ಆ ಸಾಲದಲ್ಲಿ ಸಿಕ್ಕಾಕ್ಸಿರ್ತಾರೆ. ಯಾರಿಗೋ ಸಹಾಯ ಮಾಡೋಕ್ಕೋಗಿ ಮೂರನೇ ವ್ಯಕ್ತಿಯಾಗಿ ನೀವು ಬಲಿಪಶು ಆಗ್ಬೋದು, ಅಥವಾ ನಿಮಗೆ ಅರಿವಿಲ್ಲದಿರೋ ಹಾಗೆ ಈ ಸಾಲದ ಪಾಶದಲ್ಲಿ ಬಿದ್ದಿರ್ಬೋದು. ಇವತ್ತಿನ ಜನಮಾನಸದಲ್ಲಿ ಬಹಳಷ್ಟು ಕೋಪ ಬರುತ್ತೆ ವಿಷಯ ಮಾತಾಡುವಾಗ. 10 ರೂಪಾಯಿ, 20 ರೂಪಾಯಿ ಇಂಥ ಒಂದು ಸಾಲ ಕೊಟ್ಟು ಜೀವನ ಮಾಡ್ತಾ ಇರ್ತಕ್ಕಂಥ ದರಿದ್ರ ಜನಗಳಿದ್ದಾರೆ. ಮನುಷ್ಯನಿಗೆ ಅವನದೇ ಆದಂಥ ಒಂದು ಬದ್ಧತೆ ಇರ್ತದೆ, ರೀತಿ ನೀತಿಗಳು ಇರ್ತದೆ. ಆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಈ ಕೆಚ್ಚಲನ್ನು ಕುಯ್ಯುವಂಥದ್ದು ಜನಗಳು ಜಾಸ್ತಿ ಇದ್ದಾರೆ. ಹಾಗಾಗಿ ಸಾಲ ಮಾಡೋಕ್ಕಿಂತ ಬಹಳ ಎಚ್ಚರ ಇರಬೇಕು. ಈ 10 ರೂಪಾಯಿ, 5 ರೂಪಾಯಿ, 20 ರೂಪಾಯಿಗೆ ಸಾಲ ಕೊಟ್ಟು ಅವ್ರ ಮನೆ ಏನೋ ಬೆಳೆಸ್ಕೊಳೋ ಹಾಗೆ ದೊಡ್ಡಸ್ತಿಗೆ ಮಾಡ್ತಾ ಇರ್ತಾರೆ. ನಿಜವಾಗಿ ಆ ಸಾಲ ತೆಗೆದುಕೊಂಡು ನರಳಾಟ ಇದ್ದಿದ್ದು ಕಳ್ಕೊಂಡು ಬಹಳಷ್ಟು ಹೀನಾಮಾನವಾದಂಥ ಸ್ಥಿತಿಯಲ್ಲಿ ಇರ್ತಾರೆ. ಸಂದರ್ಭ ಸನ್ನಿವೇಶ ಯಾವ ರೀತಿಯಲ್ಲಾದರೂ ಹೋಗ್ಬೋದು. ಕೆಲವೊಮ್ಮೆ ಆರೋಗ್ಯ ಕೆಡುತ್ತೆ, ಮನೆಯಲ್ಲಿ ಅರ್ಜೆಂಟಾಗಿ ಆಸ್ಪತ್ರೆಗೆ ಹೋಗಬೇಕು, ಹೋಗುತ್ತಲ್ಲ 1-2 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಸಾಲ ಮಾಡಲೇಬೇಕು. ಮದುವೆ ಬಂತು, ಕಾರ್ಯ ಮುಂಜಿ ಕಲ್ಯಾಣ ಏನೇ ಇದ್ದರೂ ಕೂಡ ಈ ಎಕ್ಸಾಮು ಫೀಸು ಶಾಲೆಗೆ ಸೇರಿಸ್ಬೇಕು, ಯಾವುದೋ ಒಂದು ಕಾರಣಕ್ಕೆ ಸಾಲ ಮಾಡ್ಕೊಂಡಿರ್ತಾರೆ. ನಿಮ್ಮ ಒಂದು ಬೇರೆ ರೀತಿಯಾದಂತಹ ದುರಹಂಕಾರದಿಂದ ಅಥವಾ ಏನೋ ಒಂದು ಮೆರಿಬೇಕನ್ನತಕ್ಕಂತಹ ಒಂದು ಹುಂಬತನದಲ್ಲಿ ಸಾಲ ಮಾಡಿದರೆ ಅದು ನಿಮ್ಮ ತಪ್ಪದು. ಪರಿಸ್ಥಿತಿ ಸಂದರ್ಭ ಕೆಟ್ಟ ಗ್ರಹಚಾರಗಳಿಂದ ನೀವು ಸಾಲ ಮಾಡಿ ಸಿಗ್ಗಾಕೊಂಡಿದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮಗಳಲ್ಲೊಂದು. ನಿಮ್ಮ ಸಂಕಷ್ಟವನ್ನು ನೋಡಿ ಅದನ್ನೇ ದುರುಪಯೋಗ ಮಾಡಿಕೊಂಡು ಹೆಚ್ಚಿನ ಹೊರೆ ಆಗ್ತಕ್ಕಂತಹ ಬಡ್ಡಿಯನ್ನು ನೀಡ್ತಾ ಅವರು ಆ ಹಣದಲ್ಲಿ ಮೆರಿತಾ ಇದ್ದಾರಲ್ಲ, ಅಂಥವ್ರಿಗೆ ಬಹಳಷ್ಟು ಇವತ್ತಲ್ಲ ನಾಳೆ ಅವರು ಅನುಭವಿಸ್ತಾರೆ, ಅದು ಬೇರೆ ವಿಷಯ ಅದು. ಯಾಕಂದರೆ ಅದಕ್ಕೊಂದು ನಿಯಮ ಇರ್ತದೆ, ಎಷ್ಟು ಬಡ್ಡಿ ಎಷ್ಟು ಕೊಡಬೇಕು, ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಎಂಬತಕ್ಕಂಥ ನಿಯಮಗಳೇ ಇರ್ತವೆ. ಅದು ಏನೋ 1 ರೂಪಾಯಿ, 1.5, 2 ರೂಪಾಯಿ ಆಯಿತು. ಅದನ್ನು ಹೊರತುಪಡಿಸಿ 5, 10, 20ಕ್ಕೆ ಬಡ್ಡಿ ಕೊಟ್ಟು ಆ ಬಡ್ಡಿಯಲ್ಲೇ ಜೀವನ ಮಾಡ್ತಾ ಅವ್ರ ಮಕ್ಕಳು ಹೆಂಡ್ರು ಸಾಕ್ತಾ ಜೀವನ ಮಾಡ್ತಿರ್ತಾರೆ ದರಿದ್ರಗಳು. ಅತ್ಯಂತ ಲೋಭತನದ ಪರಮಾವಧಿ ಅಂತ ಹೇಳ್ತೀವಿ. ಅದನ್ನು ಹೊರತುಪಡಿಸಿ ಪ್ರಹಾರ, ದೌರ್ಜನ್ಯ ಅಥವಾ ಏನೋ ಒಂಥರ ಆ ಮನುಷ್ಯನ ಮೇಲೆ ಅತಿಕ್ರಮವಾದಂಥ ಒಂದು ಭಾವನೆಯಲ್ಲಿ ಹೋಗ್ತಾ ಇರೋದು, ಹೆದರಿಸೋದು, ಬೆದರಿಸೋದು. ನೀವು ನಿಜವಾಗ್ಲೂ ಅಂಥ ಸಮಸ್ಯೆ ಇದ್ದರೆ ನೀವು ಕಾನೂನು ರೀತಿಯಾದಂಥ ಪರಿಹಾರಗಳನ್ನು ತೆಗೆದುಕೊಳ್ಳಿ, ಯಾವುದೇ ಮುಲಾಜಿಲ್ಲ, ಧೈರ್ಯವಾಗಿ ಮುಂದೆ ಹೋಗ್ಬೋದು.
ಇರಲಿ, ಆದರೆ ನೀವು ಸಾಲ ಮಾಡಿದ್ದೀರ, ಸಾಲದಂತಹ ಒಂದು ಪ್ರಕೋಪಗಳಲ್ಲಿ ಬಿದ್ದಿದ್ದೀರ, ಸಾಲದ ಬಾಬ್ತುಗಳು ಹೆಚ್ಚಾಗ್ತಾ ಇದೆ, ಸಾಲದ ಪಾಶದಿಂದ ನೀವು ಹೊರಗಡೆ ಬರ್ತಾ ಇಲ್ಲ. ಇಂತಹ ಪರಿಸ್ಥಿತಿ ಏನು ಮಾಡ್ಬೋದು ನಾವು? ಈ ಸಾಲವನ್ನು ಹೇಗೆ ತೀರಿಸ್ಬೋದು? ಈ ಸಾಲದಿಂದ ನೀವು ಮುಕ್ತಿ ಯಾವಾಗ ಆಗ್ಬೋದು? ಹಾಗೆ ಈ ಸಾಲದಂತಹ ಒಂದು ಏನು ದಾರಿದ್ರ್ಯ ಇದೆ, ಅದರಿಂದ ತಮ್ಮ ಜೀವನ ಅನ್ನೋದು ನಶ್ವರ ಮಾಡಿಕೊಂಡು ಒಂದು ರೀತಿಯಲ್ಲಿ ಈ ಕಡೆ ಜೀವನ ಸ್ವಚ್ಛಂದವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈ ಕಡೆ ದುಃಖಕರವಾದಂಥ ಜೀವನ ಅಲ್ಲ, ಒಂದು ರೀತಿಯಲ್ಲಿ ಅಲೆಮಾರಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ಸಾಗ್ತಾ ಇರ್ತೀರ. ದುಃಖ, ದುಮ್ಮಾನ, ದಾರಿದ್ರ್ಯ ಸ್ವರೂಪಗಳಿಂದ, ಈ ಸಾಲದ ಪೀಡನೆಯಿಂದ ನಿಮ್ಮಲ್ಲಿರ್ತಕ್ಕಂಥ ಅಂತಃಸತ್ವವನ್ನು, ಪ್ರಭೆಯನ್ನು, ದಿವ್ಯತೆಯನ್ನು, ಹಾಗೆ ನಗು ಸಂತೋಷವನ್ನು ಕಳೆದುಕೊಂಡು ಈ ಸಮಸ್ಯೆಯಲ್ಲಿ ತಾವು ಸಿಕ್ಕಾಕೊಳ್ತೀರ. ಈಗ ಕೆಲವೊಂದು ಸಂದರ್ಭಗಳಲ್ಲಿ ವಿಶೇಷವಾಗಿ ಈ ಬೆಟ್ಟಿಂಗ್ಗಳು ಸಹ ನಡೀತಾ ಇದೆ. ಈ ಯಾವುದೋ ಒಂದು ಇಸ್ಪೀಟು, ಜೂಜು, ಬೆಟ್ಟಿಂಗು, ಕ್ರಿಕೆಟು, ಮಕ್ಕಳು ಏನೋ ಒಂದು ರೀತಿಯಲ್ಲಿ ಹೋಗ್ತಾರೆ, ಆ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾರೆ. ಇದು ತಂದೆ ತಾಯಿಗಳು ಗೊತ್ತಿರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾಯಿದ್ದಾರೆ, ಅದು ಕೂಡ ಸಾಲ ಮಾಡ್ತಾ ಇರ್ತಾರೆ. ಆದಷ್ಟು ನಿಗಾ ಇಡಬೇಕು. ಯಾಕಂದರೆ ಒಂದು ಸ್ಥಳದಲ್ಲಿ ನಾವಿದ್ದು ಏನೋ ಒಂದು ಹೇಳ್ತಾ ಇದ್ದೀವಿ ಅನ್ನೋದಲ್ಲ, ಎಲ್ಲ ವಿಷಯಗಳು ಆಗಿಂದಾಗಲೇ ಗೊತ್ತಾಗ್ತಾ ಇರುತ್ತೆ. ಕೆಲವೊಬ್ಬರು ಇಂಥ ಸಮಸ್ಯೆ ಇದೆ ಅಂತ ಕರೆ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಓದ್ತಾ ಇದ್ದಾರೆ, ಏನು ಜೀವನ ಯಾವ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ ಅನ್ನೋದು ಯಾವಾಗಲೂ ನಿಗಾ ಇರಲಿ. ಇಂತಹ ಜೂಜು ಅಥವಾ ವ್ಯಕ್ತಿತ್ವಗಳನ್ನು ಹಾಳು ಮಾಡ್ತಕ್ಕಂಥ ಕೆಲವೊಂದು ವ್ಯವಸ್ಥೆಗಳಿದ್ದಾವೆ, ಅದರ ಬಗ್ಗೆ ಎಚ್ಚರಿಕೆ ಕೂಡ ಇರಲಿ. ಈ ಸಾಲದಂತಹ ಪೀಡನೆಯಿಂದ ಹೊರಗಡೆ ಬರಬೇಕು, ಸಾಲದಲ್ಲಿ ಸಿಕ್ಕಾಕೊಳ್ಬಾರ್ದು. ಸಾಲ ಕೊಟ್ಟಿರೋರು ಸಾಲ ತೀರಿಸೋಕೊಂಡ್ರನಾದರೂ ಸುಮ್ಮನಾಗಬೇಕು. ಹಾಗಾಗಿ ತಾವು ಈ ನಿಯಮವನ್ನು ಪಾಲಿಸ್ಬೋದಾಗಿದೆ. ಇದು ಅತ್ಯಂತವಾಗಿ ಸರಳವಾಗಿರ್ತಕ್ಕಂಥ ನಿಯಮ. 5 ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ 5 ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ತಂಪಾಗಿರ್ತಕ್ಕಂಥ ನೀರನ್ನು ಹಾಕಿ. ಅದು ಸ್ವಲ್ಪ ಏನು ಫ್ರಿಜ್ಜಲ್ಲಿ ಇಟ್ಟಿರೋ ನೀರಲ್ಲ, ತಂಪಾಗಿರ್ತಕ್ಕಂಥ ನೀರನ್ನು, ಮಡಿಕೆಯಲ್ಲಿ ಇರ್ತಕ್ಕಂಥ ನೀರನ್ನೇ ಅದಕ್ಕೆ ಹಾಕಿ. ಹಾಗೆ ಒಂದು ಚಿಟಿಕೆಯಷ್ಟು ಅಕ್ಕಿ, ಒಂದು ಚಿಟಿಕೆಯಷ್ಟು ಬೇಳೆ, ಅದೇ ರೀತಿಯಲ್ಲಿ ಸಕ್ಕರೆ, ಅದೇ ರೀತಿಯಲ್ಲಿ ಉಪ್ಪನ್ನು ಹಾಕಿ. ಯಾವುದು ಮಣ್ಣಿನ ಪಾತ್ರೆಯಲ್ಲಿ ತಂಪಾಗಿರ್ತಕ್ಕಂಥ ನೀರು, ಒಂದು ಚಿಟಿಕೆಯಷ್ಟು ಅಕ್ಕಿ, ಬೇಳೆ, ಸಕ್ಕರೆ, ಉಪ್ಪು ಹಾಕಿ. ಅದರಲ್ಲಿ ಹಾಕಿ ಅದಾದ ನಂತರ ಕೈ ಮುಗಿದು ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಇಷ್ಟೇ ಹೇಳಬೇಕಾಗಿರೋದು.
ಬೇಕಿದ್ದರೆ ಅದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿಬಿಡಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಈ ಮಂತ್ರವನ್ನು ಹೇಳಿ ಕೈ ಮುಗಿದು ದೀರ್ಘದಂಡ ನಮಸ್ಕಾರ ಮಾಡಿಬಿಡಿ. ಹೇಳ್ತಾ ಅದನ್ನು ತೆಗೆದುಕೊಂಡು ಹೋಗಿ ಹೊರಗಡೆ ಇಡಿ. ಹೊರಗಡೆ ಅಂದರೆ ಯಾವುದಾದ್ರೂ ಒಂದು ಪಾಟ್ ಗಿಟ್ ಬೆಳೆದಿರ್ತಾರಲ್ಲ ಆ ಸ್ಥಳದಲ್ಲಿ ಹೋಗಿ ಮುಚ್ಚಿಡಿ, ಅಥವಾ ಹೊರಗಡೆ ಎಲ್ಲಿ ಜಾಗ ಇರ್ತದೆ ಆ ಸ್ಥಳದಲ್ಲಿ ಹೋಗಿ ಇಡಿ. ಖಂಡಿತವಾಗಿ ಸಾಲ ಕೊಟ್ಟಿರ್ತಕ್ಕಂತಹ ಜನಗಳಿಂದ ಉಪಟಳ ನಿಯಂತ್ರಣ ಆಗುತ್ತೆ, ಸಾಲದ ಬಾಬ್ತುಗಳು ಕೂಡ ತೀರುತ್ತೆ. ನೀವು ಸಾಲಗಾರರಾಗಿ ಸಮಸ್ಯೆಯಲ್ಲಿ ಅನುಭವಿಸ್ತಾ ಇದ್ದರೆ ಸಾಲ ತೀರಿಸಲಿಕ್ಕೆ ಬೇಕಾದಂತಹ ಬಹಳಷ್ಟು ವಿಷಯಗಳು ಕೂಡ ನಿಮಗೆ ಗೋಚರ ಆಗುತ್ತೆ. ಹಾಗೆ ನಿಮ್ಮ ಮನೆಯ ಒಳಗಡೆ ಧನಲಕ್ಷ್ಮಿ ಅನ್ನೋದು ಕಾಲಿಡ್ತಾಳೆ, ದುಡ್ಡಿನ ದಾರಿದ್ರ್ಯ ನಿವಾರಿಸ್ತಾಳೆ. ನೀವು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲೂ ಸಹ ಯಶಸ್ಸು ಸಿಕ್ಕಿ ನಿಮ್ಮ ಸಾಲದಂತಹ ಪೀಡನೆಗಳಿಂದ ಹೊರಗಡೆ ಬರ್ತೀರಾ. ನಿರ್ಲಿಪ್ತವಾದಂತಹ ಮನಸ್ಸಿನ ಒಂದು ವಿಷಯ, ಮಾನಸಿಕವಾದಂಥ ಒಂದು ಒಳ್ಳೆಯ ಚೈತನ್ಯ, ಹಾಗೆ ಈ ದಾರಿದ್ರ್ಯ ಪೀಡನೆಗಳಿಂದ ಮುಕ್ತಿ ಖಂಡಿತವಾಗಿ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಈ ಸಾಲದ ಪೀಡನೆಯಿಂದ ನೀವು ಸಾಲಗಾರರಾಗಿದ್ದರೆ ಹೊರಗಡೆ ಬಂದೇ ಬರ್ತೀರಾ. ಈ ನಿಯಮವನ್ನು ತಾವು ಮಾಡಿ. ಅದಕ್ಕಿಂತ ಹೆಚ್ಚಿನದಾಗಿ ತಂತ್ರಾಧಾರಿತವಾದಂಥ ಕೆಲವೊಂದು ವ್ಯವಸ್ಥೆಗಳಿರ್ತದೆ, ಇರಲಿ, ಆದರೆ ಈ ನಿಯಮವನ್ನು ಮಾಡಿ ಖಂಡಿತ ಇದರಿಂದ ಸೂಕ್ತವಾದಂಥ ಪರಿಹಾರ ಫಲಿತಾಂಶ ಅನ್ನೋದನ್ನ ಪಡಿಬೋದಾಗಿದೆ. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನಮಗೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಕ್ವಾರ್ಟರ್ಸ್, ಈ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಜ್ಞಾನಭಾರತಿ, ಆ ಸರ್ಕಲ್ನಲ್ಲಿ ಕಚೇರಿ ಮತ್ತು ಮನೆ ಇದೆ. ಖಂಡಿತ ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.